ಧಾರವಾಡ ನಗರದ ಭಗವಾನ್ ಶ್ರೀರಾಮಕೃಷ್ಣ ವಿಶ್ವ ಭಾವೈಕ್ಯ ಮಂದಿರದ 21ನೇ ವಾರ್ಷಿಕೋತ್ಸವದ ಅಂಗವಾಗಿ ಫೆಬ್ರವರಿ 20, 21 ಹಾಗೂ 22ರಂದು ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದು ಸ್ವಾಮಿ ವಿಜಯಾನಂದ ಸರಸ್ವತಿ ತಿಳಿಸಿದರು. ಫೆಬ್ರವರಿ 20ರಿಂದ 22ರವರೆಗೆ ಯುವ ಶಿಕ್ಷಕ ಹಾಗೂ ಭಕ್ತ ಸಮ್ಮೇಳನಗಳು ನಡೆಯಲಿವೆ. ಫೆಬ್ರವರಿ 20ರಂದು ಬೆಳಗ್ಗೆ 10ಕ್ಕೆ ನೌಕರ ಭವನದಲ್ಲಿ ನಡೆಯಲಿದ್ದು, ಎಸ್ಪಿ ಗುಂಜನ್ ಆರ್ಯ ಉದ್ಘಾಟಿಸಲಿದ್ದಾರೆ. ಇನ್ನು ವಿಷಯವನ್ನ ಮನೋಭಾವ ತರಬೇತುದಾರ ಮಹೇಶ್ ಮಾಶಾಳ್ ಅವರಿಂದ ನಿರ್ಭಯತೆ ಮತ್ತು ಯಶಸ್ಸಿನ ಬದುಕು ಕುರಿತು ಉಪನ್ಯಾಸವಿರಲಿದೆ. ಫೆಬ್ರವರಿ 21ಕ್ಕೆ ಶಿಕ್ಷಕರ ಸಮ್ಮೇಳನ ಬೆಳಗ್ಗೆ 9:30ಕ್ಕೆ ಈಶ್ವರ ಉಳ್ಳಾಗಡ್ಡಿ ಅವರಿಂದ ಉದ್ಘಾಟನೆಗೊಳ್ಳಲಿದೆ. ಸ್ವಾಮಿ ನಿರ್ಭಯಾನಂದ ಸರಸ್ವತಿ ಅವರಿಂದ ಸದೃಢ ಸಮಾಜಕ್ಕೆ ಶಿಕ್ಷಣ ಹಾಗೂ ಶಿಕ್ಷಕನ ಪಾತ್ರ ವಿಷಯದ ಕುರಿತು ವಿಶೇಷ ಚಿಂತನೆ ನಡೆಯಲಿದೆ. ಸ್ವಾಮಿ ಮಂಗಳಾನಂದನಾಥಜಿ ಮಹಾರಾಜ ಅವರಿಂದ ಜ್ಞಾನದ ಮೇಲಿನ ಅಭಿರುಚಿ ಕುರಿತು ಉಪನ್ಯಾಸವಿರಲಿದೆ. ಸಂಜೆ 5ಕ್ಕೆ ಆಶ್ರಮದ ಆವರಣದಲ್ಲಿ ಫೆಬ್ರವರಿ 22ರಂದು ಶ್ರೀ ಸ್ವಾಮಿ ವಿವೇಕಾನಂದರ ಸ್ಮರಣೋತ್ಸವ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ಮಹಿಳಾ ಮಂಡಳಿಗಳಿಂದ ಸಾಮೂಹಿಕ ಶ್ರೀ ಶಿವ ಸಹಸ್ರನಾಮ ಪಾರಾಯಣ ಆಯೋಜಿಸಲಾಗಿದೆ. ಸ್ವಾಮಿ ಶಿವ ಪ್ರಿಯಾನಂದಜಿ ಹಾಗೂ ಸ್ವಾಮಿ ಪ್ರಕಾಶಾನಂದಜಿ ಅವರು ವಿವೇಕಾನಂದರ ದೇಶ ಪ್ರೇಮ ಹಾಗೂ ಧರ್ಮದ ಕುರಿತು ಮಾತನಾಡಲಿದ್ದಾರೆ. ಈ ಎಲ್ಲ ಜ್ಞಾನ ದಾಸೋಹದ ಕಾರ್ಯಕ್ರಮಗಳಲ್ಲಿ ಭಕ್ತಾದಿಗಳು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಲು ಕೋರಲಾಗಿದೆ.
ಆತ್ಮೀಯ ಬಂಧುಗಳೇ, ಧಾರವಾಡದಲ್ಲಿ ಭಗವಾನ್ ಶ್ರೀ ರಾಮಕೃಷ್ಣ ವಿಶ್ವ ಭಾವೈಕ್ಯ ಮಂದಿರ ಉದ್ಘಾಟನೆಗೊಂಡು 21 ವರ್ಷ ಆಯಿತು. ಅದರ ಪ್ರಯುಕ್ತ 21ನೇ ವಾರ್ಷಿಕ ಸಮಾವೇಶವನ್ನ ಇದೇ ತಿಂಗಳು 20, 21, 22ನೇ ತಾರೀಕು ಈ 3 ದಿವಸಗಳ ಕಾಲ ನಾವು ಹಮ್ಮಿಕೊಂಡಿದ್ದೇವೆ. 20ನೇ ತಾರೀಕು ಬೆಳಗ್ಗೆ ನೌಕರ ಭವನದಲ್ಲಿ ಯುವ ಸಮಾವೇಶವನ್ನು ಮಾಡ್ತಾ ಇದ್ದೀವಿ. 21ನೇ ತಾರೀಕು ಶಿಕ್ಷಕರ ಸಮಾವೇಶ ನೌಕರ ಭವನದಲ್ಲಿ ಮಾಡ್ತಾ ಇದ್ದೀವಿ. ಹಾಗೆ 21ನೇ ತಾರೀಕು ಸಂಜೆ ಆಶ್ರಮದಲ್ಲಿ ಪ್ರವಚನಗಳು, ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ವಿದುಷಿ ಸಂಗೀತ ಕಟ್ಟೆಗಳು ಭಕ್ತಿ ಸಂಗೀತವನ್ನ ನಡೆಸ್ಕೊಳ್ಳಲಿಕ್ಕೆ ಬರ್ತಾ ಇದ್ದಾರೆ ಸಂಜೆ 5:30 ಗಂಟೆಯಿಂದ. ಹಾಗೆ 22ನೇ ತಾರೀಕು ಸಂಜೆ 5:30ಗೆ ಯಕ್ಷಗಾನ ಮತ್ತು ಪ್ರವಚನಗಳ ಕಾರ್ಯಕ್ರಮಗಳಿರ್ತದೆ ಮತ್ತು ಭಕ್ತರಿಗಾಗಿ ಕೂಡ ಕಾರ್ಯಕ್ರಮಗಳು, ಪ್ರವಚನಗಳನ್ನ ಆಯೋಜನೆ ಮಾಡಿದ್ದೀವಿ. ಧಾರವಾಡದ ಎಲ್ಲ ಭಕ್ತರು ಮತ್ತು ಅಭಿಮಾನಿಗಳು ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಕಾರ್ಯಕ್ರಮದ ಪ್ರಯೋಜನವನ್ನು ಪಡಿಬೇಕು ಅಂತ ಈ ಮುಖಾಂತರದಲ್ಲಿ ತಮಗೆಲ್ಲ ನಾನು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.